Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ಇವತ್ತು ನಾನು ಯಾವ ರೀತಿ ರಾಗಿ ಮುದ್ದೆಯನ್ನು ಮಾಡ್ತೀನಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಾನು ಮಡಿಕೆನಲ್ಲಿ ಮಾಡ್ತಾಯಿದ್ದೀನಿ. ಮಡಿಕೆನಲ್ಲಿ ಕೂಡ ಮಾಡ್ಬೋದು, ತಪ್ಪಲೆಗಳಲ್ಲಿ ಕೂಡ ಮಾಡ್ಬೋದು. ಮಡಿಕೆನಲ್ಲಿ ಮಾಡೋದ್ರಿಂದ ಒಂಥರ ಏನೋ ಒಂಥರ ಮುದ್ದೆ ಸಖತ್ತು ಒಂಥರ ಕಮ್ಮಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಮಡಿಕೆನಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಮೊದಲಿಗೆ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೊಂದು ಒಂದು ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕಿದ್ದೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ ಇನ್ನೇನು. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಮನೆಯಲ್ಲಿ ಮಾಡಿದ್ದಾದರೂ ಆಯಿತು, ನೀವು GRB ಯಾವುದಾದ್ರೂ ಯೂಸ್ ಮಾಡ್ತೀರಾ ಅದನ್ನು ಕೂಡ ಯಾವುದಾದ್ರೂ ಸೇರಿಸ್ಬೋದು. ಒಂದು ಅರ್ಧ ಸ್ಪೂನು. ನೋಡಿ, ಈಗ ಆಲ್ಮೋಸ್ಟ್ ನೀರು ಚೆನ್ನಾಗಿ ಮಳ್ತಾ ಇದೆ. ತುಪ್ಪ ಕೂಡ ಅದರೊಳಗಡೆ ಮಿಕ್ಸ್ ಆಗಿದೆ ಬಿಸಿಗೆ. ಈಗ ಅದಕ್ಕೆ ಜಲ್ಸಿ ಇಟ್ಕೊಂಡಿರೋ ಅಂಥ ರಾಗಿ ಹಿಟ್ಟನ್ನು ನೋಡಿ ಈ ರೀತಿ ಸೇರಿಸ್ಕೊಳ್ಬೇಕು. ನೋಡಿ, ಈ ರೀತಿ ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅನ್ನೋದ್ರ ಮೇಲೆ ನಾವು ಮಾಡ್ಕೊಳ್ಬೇಕಾಗುತ್ತೆ. ನಾನು ಒಂದೆರಡು ಮುದ್ದೆ ಆಗೋ ಹಂಗೆ ಚಿಕ್ಕದ ದಬರಿನಲ್ಲಿ, ಅಂದರೆ ಚಿಕ್ಕ ಮಡಿಕೆನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹಿಟ್ಟನ್ನು ಹಾಕಾದ್ಮೇಲೆ ಚೆನ್ನಾಗಿ ಈ ರೀತಿ ಒಂದು ಸರಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟರೆ ಅದರಲ್ಲಿ ಈಗ ನೀರಿರುತ್ತಲ್ವ, ಅದೆಲ್ಲ ಹಿಟ್ಟಿನ ಜೊತೆ ಸೇರಿಕೊಳ್ಳುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟು ಸಣ್ಣ ಉರಿನಲ್ಲೇ ಇದನ್ನು ಬೇಯಲಿಕ್ಕೆ ಬಿಡಬೇಕು. ಚೆನ್ನಾಗಿ ಬೇಯಬೇಕು ಅದು ಮುದ್ದೆ, ಅಂದರೆ ರಾಗಿ ಹಿಟ್ಟು. ಮಡಿಕೆನಲ್ಲಿ ಮಾಡಬೇಕಾದ್ರೆ ಹುಷಾರಾಗಿ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ ಮುದ್ದೆನ. ಯಾಕಂದರೆ ಆ ಮುದ್ದೆ ಕೋಲಿಂದ ಏನಾದರೂ ಹಿಂಗೆ ಜೋರಾಗಿ ಕುಕ್ಬಿಟ್ರೆ ಮಡಿಕೆ ಒಡೆದೋಗ್ಬಿಡುತ್ತೆ. ಒಂದು ನಿಮಿಷ ಇದನ್ನು ಬಾಯಿನ ಮುಚ್ಚಿ ಬಿಡ್ಬೋದು, ಇಲ್ಲ ಹಂಗೆ ಬಿಟ್ಟರೂ ನಡೆಯುತ್ತೆ. ಅಲ್ಲೇ ಇದ್ದರೆ ಓಕೆ, ಅಲ್ಲೇ ಇಲ್ದಲೇ ಎಲ್ಲಾದರೂ ಹೋಗೋ ಹೊರಗಡೆ ಏನೋ ಬೇರೆ ಕೆಲಸ ಐತೆ ಅದು ಬೇಯೋವರೆಗೂ ಬೇರೆ ಏನಾದರೂ ಮಾಡ್ತೀವಿ ಅಂದರೆ ಬಾಯಿನ ಕ್ಲೋಸ್ ಮಾಡಬೇಕಾಗುತ್ತೆ ಒಂದು ಪ್ಲೇಟಿಂದ. ನೋಡಿ, ಈಗ ಆಲ್ಮೋಸ್ಟು ಚೆನ್ನಾಗಿ ಬೆಂದಿದೆ. ನೋಡಿ, ಈ ರೀತಿ ಎಲ್ಲ ಕಡೆಯೂ ಸ್ವಲ್ಪ ಅಲ್ಲಿ ಸ್ಟವ್ ಮೇಲೇ ಮಿಕ್ಸ್ ಕೊಟ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಎಷ್ಟು ಹೊಗೆ ಆಡ್ತಾ ಇದೆ ಚೆನ್ನಾಗಿ. ಈಗ ಚೆನ್ನಾಗಿ ಬೇಯ್ತಾ ಇದೆ ಹಿಟ್ಟು. ಸ್ವಲ್ಪ ಮುದ್ದೆನ ಯಾವತ್ತೇ ಮಾಡಿದ್ರೆ ಚೆನ್ನಾಗಿ ಬೇಯಿಸ್ಕೊಂಡೇ ಮಾಡಬೇಕು. ಅರ್ಧಂಬರ್ಧ ಬೇಯಿಸಿರೋ ಕೆಲವರು ಮನೆಗಳಲ್ಲೆಲ್ಲ ಮುದ್ದೆ ಊಟ ಮಾಡಿದ್ದೀವಿ ನಾವು, ಬಟ್ ಕೈ ಕೈಗೆ ಮೆತ್ಕೊಳ್ತಾ ಇರುತ್ತೆ. ಹಂಗೆ ಮೆತ್ಕೋಬಾರ್ದು ಮುದ್ದೆ, ಹಂಗೆ ಮೆತ್ಕೊಂಡ್ರೆ ಬೆಂದಿಲ್ಲ ಅಂತ. ನೋಡಿ, ಮುದ್ದೆ ಕಟ್ಟಲಿಕ್ಕೆ ಮಣೆ ಕೂಡ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಬೇಯಿಸ್ಕೋಬೇಕು, ಆಮೇಲೆ ಹೊಟ್ಟೆ ನೋವು ಬರುತ್ತೆ. ಆ ಥರ ಅರ್ಧಂಬರ್ಧ ಮುದ್ದೆ ಬೇಯಿಸ್ಕೊಂಡು ಊಟ ಮಾಡಿದ್ರೆ ಲೂಸ್ ಮೋಷನ್ ಆಗೋ ಸಾಧ್ಯತೆ ಇರುತ್ತೆ. ಅರ್ಧಂಬರ್ಧ ಬೇಯಿಸ್ಬಾರ್ದು, ಚೆನ್ನಾಗಿ ಬೇಯಿಸ್ಬೇಕು ಮುದ್ದೆನ. ಯಾವತ್ತೇ ಮಾಡಿದ್ರೂ ಸ್ವಲ್ಪ ಟೈಮ್ ಹಿಡಿದ್ರೂ ಪರವಾಗಿಲ್ಲ, ಚೆನ್ನಾಗಿ ಬೇಯಿಸ್ಕೊಂಡು ಮುದ್ದೆನ ಊಟ ಮಾಡಬೇಕು. ಕೆಲವ್ರ ಮನೆಗೆ ನೋಡಿದ್ದೀನಿ ನಾನು, ನಿಜ ತಮಾಷೆಗೆ ಹೇಳ್ತಿಲ್ಲ, ಮೆತ್ಕೊಳ್ತಾ ಇರುತ್ತೆ ಕೈಗೆ, ಚೆನ್ನಾಗಿ ಬೇಯಿಸಿರೋದೇ ಇಲ್ಲ ಮುದ್ದೆನ. ಆ ಥರ ಎಲ್ಲ ತಿಂದರೆ ಗ್ಯಾರಂಟಿ ಹೊಟ್ಟೆ ನೋವು ಬರುತ್ತೆ.
ನೋಡಿ, ಈ ರೀತಿ ಅದನ್ನು ಮುದ್ದೆ ಈ ರೀತಿ ನಾನು ಕಾವುಗಡ್ಡಿ ಅಂದರೆ ಮುದ್ದೆಗೆ ತಮ್ಮ ಮಡಿಕೆಗೆ ಕೊಟ್ಕೊಳ್ಳೋ ಅಂಥದ್ದು ಕೋಲಿರುತ್ತೆ, ಮುದ್ದೆದು ಕಾವುಗಡ್ಡಿ ಅಂತ ಹೇಳ್ತೀವಿ ನಾವು ಅದನ್ನ. ಅದರಲ್ಲಿ ಕೊಟ್ಕೊಂಡು ಇದು ಮಾಡ್ಬೋದಿತ್ತು, ಬಟ್ ಮಡಿಕೆ ಅಲ್ವಾ, ಅದಕ್ಕೆ ನಾನು ಕಾಲಲ್ಲಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಕಾಲಲ್ಲಿ ಬಟ್ಟೆ ಕೊಟ್ಕೊಂಡು ಹಿಂಗೆ ಒಂದು ಸ್ವಲ್ಪ ಗೋಡೆಗೆ ಸಪೋರ್ಟ್ ಕೊಟ್ಕೊಂಡು ಈ ರೀತಿ ನೀಟಾಗಿ ತಿರುಗ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಮುದ್ದೆ. ಈ ರೀತಿ ಚೆನ್ನಾಗಿ ಗಂಟುಗಳೆಲ್ಲ ಇಲ್ದಲೇ ಇರೋ ರೀತಿ ನಾದೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಕೆಲವರೆಲ್ಲ ಮೇಲ್ಗಡೆನೇ ಅನ್ನದ ಸೌಟಲ್ಲಿ ಮತ್ತು ಈ ಚಪಾತಿಗಳನ್ನೆಲ್ಲ ತಿರುವಾಕ್ತೀವಲ್ವ, ರೊಟ್ಟಿ ಇದು ಕೈ ಇರುತ್ತಲ್ವ, ಅದರಲ್ಲಿ ಎಲ್ಲ ತಿರುವ್ಕೊಳ್ತಾರೆ. ಬಟ್ ನಮಗೇನೋ ಗೊತ್ತಿಲ್ಲ, ಅದರಲ್ಲೆಲ್ಲ ತಿರುವಿದ್ರೆ ಗಂಟು ನೀಟಾಗಿ ಹೋಗಿರಲ್ಲ. ಅವ್ರವ್ರಿಗೆ ಅನುಕೂಲಕ್ಕೆ ತಕ್ಕಂಗೆ ಅವರು ಮಾಡ್ಕೊಳ್ತಾರೆ. ನಾವು ಯಾವತ್ತೇ ಮಾಡಿದ್ರು ಈ ಥರ ತಿರುಗ್ಬಿಟ್ಟು ಮಾಡೋದು, ಕೆಳಗಡೆ ಇಟ್ಕೊಂಡು ಒಂದೇ ಮುದ್ದೆ ಮಾಡಿದ್ರೂ ಈ ಥರ ಕೆಳಗಡೆ ಇಟ್ಕೊಂಡು ತಿರುವೇನೆ ಮಾಡೋದು. ಗಂಟುಗಳೆಲ್ಲ ಆಗಾಗೆ ಇರುತ್ತೆ, ನುಚ್ಚು ಗಂಟು ಥರ ಉಳ್ಕೊಂಡ್ಬಿಟ್ಟಿರುತ್ತೆ. ಕೆಲವೊಂದು ಸರಿ ಹಿಟ್ಟನ್ನ ತೀರಾ ನೈಸ್ ಹಾಕ್ಸಿದ್ರೂ ಕೂಡ ಗಂಟಾಗುತ್ತೆ. ತುಪ್ಪ ಹಾಕಿ ಮಾಡೋದ್ರಿಂದ ಗಂಟುಗಳೆಲ್ಲ ಹೊರ್ಟೋಗುತ್ತೆ, ಗಂಟಿರಲ್ಲ ಮುದ್ದೆನಲ್ಲಿ. ನೋಡಿ, ಮತ್ತೆ ಇನ್ನೊಂದು ಸಲ ತಿರುವಾದ್ಮೇಲೆ ಮತ್ತೆ ಇನ್ನೊಂದು ಸಲ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ ರಾಗಿ ಮುದ್ದೆ. ಬೆಳಗ್ಗೆ ಅಂದರೆ ಮಧ್ಯಾಹ್ನ ಮುದ್ದೆ ಊಟ ಮಾಡಿದ್ರೆ ರಾತ್ರಿ 8:30 9:30ವರೆಗೂ ಹೊಟ್ಟೆ ಹಶ್ವೇ ಆಗಲ್ಲ. ಒಂದು ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಡಯೆಟ್ ಎಲ್ಲ ಮಾಡೋರ್ಗಂತೂ ಹೇಳಿ ಮಾಡಿಸಿದಂಗಿರುತ್ತೆ ರಾಗಿ ಮುದ್ದೆ. ಒಂದು ಮುದ್ದೆ ಊಟ ಮಾಡಿದ್ರೆ ರೈಸ್ ಊಟ ಮಾಡೋಕ್ಕೆ ಮನಸ್ಸೇ ಬರಲ್ಲ. ನೋಡಿ, ನಾನು ಫಸ್ಟು ಕೋಲಲ್ಲಿರೋದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಮಡಿಕೆನಲ್ಲಿ ಒಂದು ಸರಿಗಾಗೋಷ್ಟು ತೆಗೆದ್ಬಿಟ್ಟು ನಾನು ಎಷ್ಟು ದಪ್ಪ ಮುದ್ದೆನ ಕಟ್ತೀನಿ ಅಷ್ಟು ದಪ್ಪ ಮುದ್ದೆ ಕ್ವಾಂಟಿಟಿನ ಹಾಕ್ಕೊಂಡು ಕಟ್ಕೊಳ್ತಾ ಇದ್ದೀನಿ. ಮಣೆಗೆ ಸ್ವಲ್ಪ ತ್ಯಾವ ಮಾಡ್ಕೊಳ್ಬೇಕು, ಅಂದರೆ ನೀರನ್ನು ಮುಟ್ಟಿಸ್ಕೊಳ್ಬೇಕು. ಹಾಗಾದರೆ ನೀಟಾಗಿ ಕಟ್ಟಕ್ಕೆ ಬರುತ್ತೆ. ತುಂಬ ಬಿಸಿ ಇತ್ತು ಮಡಿಕೆನಲ್ಲಿ ಮಾಡೋದಂತೂ ತುಂಬ ಅಂದರೆ ತುಂಬ ಹೀಟಿರುತ್ತೆ, ಬಿಸಿ ಜಾಸ್ತಿ ಇರುತ್ತೆ. ನಾನು ಇತ್ತೀಚೆಗೆ ಮಡಿಕೆನಲ್ಲಿ ಅಡುಗೆಗಳನ್ನು ಮಾಡೋದಕ್ಕೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾಯಿದೆ. ಸಾಂಬಾರಾಗಲಿ ರೈಸ್ ಆಗಲಿ ಮಡಿಕೆನಲ್ಲಿ ಮಾಡೋದು ನಂಗೆ ತುಂಬ ಅಂದರೆ ತುಂಬ ಇಷ್ಟ. ನೋಡಿ, ಒಂದು ಮುದ್ದೆ ಆಯಿತು. ನೋಡಿ, ಎರಡು ಕೂಡ ಇಟ್ಟಿದ್ದೀನಿ, ಕಟ್ಟಿಟ್ಟಿದ್ದೀನಿ ಮುದ್ದೆನ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಮುದ್ದೆ. ಒಂದು ಸಲ ನೀವು ಕೂಡ ನಾನು ಮಾಡಿದ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.